ಪಾದರಸದ ಆ್ಯಕ್ಟಿವಿಟಿ ಏನಂದರೆ ಆ್ಯಸಿಡ್ ಜೊತೆ ಸೇರಿದ ತಕ್ಷಣ ಒಳಗಡೆ ಅದು ಕುಣಿಯೋಕ್ಕೆ ಶುರುವಾಗುತ್ತೆ.
ಓಕೆ.
ಬಟ್ ಕುಣಿಯೋಕ್ಕೆ ಜಾಗ ಇಲ್ಲ ಅಲ್ಲಿ, ಅದು ನಿಂಬೆಹಣ್ಣನ್ನು ರೊಟೇಟ್ ಮಾಡಿಸುತ್ತೆ.
ಹ್ಮ್ ಹ್ಮ್. ಓ, ಇದು ಸೈನ್ಸ್.
ಸೈನ್ಸು.
ಓಕೆ.
ಯಾವ ಹುಡುಗಿ ಮೇಲೆ ಇವನಿಗೆ ಕಣ್ಣಿಲ್ಲ, ಅವನಿಗೆ ಅವಳಿಗೆ ಕೈಲೆಲ್ಲ ನಿಂಬೆಹಣ್ಣು ಇಡ್ಸಲ್ಲ.
ಹ್ಮ್ ಹ್ಮ್.
ಇವನು ಮನ್ಸು ಪ್ಲ್ಯಾನ್ ಮಾಡಿರ್ತಾನಲ್ಲ, ಅವಳ ಕೈಲ ನಿಂಬೆಹಣ್ಣು ಇಡ್ಸ್ಬಿಡೋದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅವಳು ಇಟ್ಟು ಹೋಗ್ತಾಳೆ, ಅವಳು ಇದ್ದ ತೂರಾಡೋಕ್ಕೆ ತಂದೆ ತಾಯಿ ನಂಬಿಡ್ತಾರೆ. ಹೆಂಗೆ ಸಾಧ್ಯ ಇಲ್ಲ, ಹೆಂಗೆ ನಿಂಬೆಹಣ್ಣು? ನಿನಗೆ ಒಂದು ಪ್ರಶ್ನೆ ಬಂದ ತಕ್ಷಣ ಹೆಂಗೆ ಸರ್ ಅದು ಒಂದು ನಿಂಬೆಹಣ್ಣು ಅಷ್ಟೊಂದೆಲ್ಲ ತೂರಾಡ್ತೀವಿ ಕಾವಲಿ ಮೇಲೆ ಇಟ್ಟ ತಕ್ಷಣ
ಹ್ಮ್ ಹ್ಮ್. ಇದು ಚೀನಾದಲ್ಲಿ ಫಸ್ಟು.
ಶುರುವಾಗಿದ್ದು ಟು ಡಿಟೆಕ್ಟ್ ಕ್ರೈಮ್.
ಓಕೆ.
ವಿದೂಷಕರನ್ನ ಕಂಡು ಹಿಡಿದ್ರು. ವಿದೂಷಕರು ಒಂಥರ ಟೋಪಿ ಎಲ್ಲ ಹಾಕೊಂಡು ಮೂಗು ದಪ್ಪ ಮಾಡಿಕೊಂಡು ಹಿ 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 ಅನ್ಕೊಂಡು ನಮ್ಮಲ್ಲಿ ಬಫೂನ್ಗಳಂತೀವಲ್ಲ, ಮಾತಾಡ್ತಾ ಮಾತಾಡ್ತಾ ಹೀಗಂದರೆ ನನ್ನ ದುಡ್ಡು ಬಂತು, ಸಾಯಿಬಾಬಾ ಚೈನ್ ತೆಗಿತಾರಷ್ಟೇ ವ್ಯತ್ಯಾಸ. ಕೆಲವು ಕೆಟ್ಟ ಸನ್ಯಾಸಿಗಳು ಇದೇ ಮ್ಯಾಜಿಕ್ಕನ್ನು ಸ್ವಾರ್ಥಕ್ಕೆ ಬಳಸ್ಕೊಳ್ಳೋಕೆ ಶುರು ಮಾಡಿದ್ರು.
ಓ, ಲೈಕ್
ತನಗೆ ಬೇಕಾದ್ದನ್ನು ಪಡ್ಕೊಳ್ಳೋಕೆ ಟೆಕ್ನಿಕ್ಕು.
ಅಂದರೆ ಮ್ಯಾಜಿಕ್ಕು ಬ್ಲ್ಯಾಕ್ ಮ್ಯಾಜಿಕ್ ಕನೆಕ್ಟ್ ಆಗುತ್ತಾ?
ಎಸ್. ಪಾದರಸದ ಆ್ಯಕ್ಟಿವಿಟಿ ಏನಂದರೆ ಆ್ಯಸಿಡ್ ಜೊತೆ ಸೇರಿದ ತಕ್ಷಣ ಒಳಗಡೆ ಅದು ಕುಣಿಯೋಕ್ಕೆ ಶುರುವಾಗುತ್ತೆ. ಕಾವಲೆ ಮೇಲೆ ಹೀಟಿದೆ, ಸಿಟ್ರಿಕ್ ಆ್ಯಸಿಡ್ಡು ಪ್ಲಸ್ ನಿಂಬೆಹಣ್ಣು ಮೂರು ಸೇರ್ಕೋತು.
ಹ್ಮ್ ಹ್ಮ್. ಬರೀ ಹುಡುಗಿರಿಗಷ್ಟೇನಾ, ಹುಡುಗರಿಗೆ ಹೇಳ್ಕೊಡ್ತೇವೆ?
ಹುಡುಗರನ್ನ ಹತ್ರನೇ ಸೇರಿಸಲ್ಲ ನಾನು.
ಯಾಕೆ ಸರ್, ನಮ್ಮ ಹುಡುಗರಿಗೆ ಅನ್ಯಾಯವಾಗಲ್ವಾ?
ಈ ಹುಡುಗರ ಅನ್ಯಾಯ ಪ್ರಶ್ನೆ ಇಲ್ಲ. ವಾಪಸ್ ಬರೋ ಅಷ್ಟೊತ್ತಿಗೆ ರಾಜಕೀಯಗಳು, ಮಣ್ಣು ಮಸಿ, ಅವನಿಗೆ ಅವಳು ಟ್ರೈ ಮಾಡು, ಇವನು ಅವಳ ಬಗ್ಗೆ ಏನೋ ಹೇಳು, ಇವೆಲ್ಲಾಗಿ ಗಬ್ಬೆದೋಯ್ತು ಆ ಸೀನು. ಮನುಷ್ಯನ ಜೀವನದಲ್ಲಿ ಎಷ್ಟೇ ಗಂಟುಗಳಿದ್ರು ಆ ಗಂಟು ಶಾಶ್ವತ ಅಲ್ಲ. ಗಂಟುಗಳಾಗುತ್ತೆ, ಮನುಷ್ಯ ಮಾಡ್ಕೋತಾನೆ, ತಪ್ಪು ಮಾಡ್ತೀವಿ, ಏನೋ ಗೊತ್ತಿಲ್ಲದೆ ನಾವೇ ತಪ್ಪು ಮಾಡ್ತೀವಿ, ಸ್ವಯಂಕೃತ ಅಪರಾಧಗಳಾಗುತ್ತೆ. ಅದಾಯಿತು ಅಂತ ಸುಮ್ಮನೆ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋ ಬದಲು ಒಬ್ಬರು ದೊಡ್ಡ ಲಾಯರ್ ಹತ್ರ, ದೇವದಾಸ್ ಅಂತ ತುಂಬ ದೊಡ್ಡ ಲಾಯರು, ಅವ್ರ ಜೊತೆ ಅಸಿಸ್ಟೆಂಟಾಗಿ ಸೇರಿಕೊಂಡೆ. ಅವ್ರು ಎಷ್ಟು ದೊಡ್ಡ ಲಾಯರ್ ಅಂದರೆ, ಅವ್ರು ಕೋರ್ಟಲ್ಲಿ ವಾದಿಸ್ತಾರೆ ಅಂದರೆ, ಆಗ ರಾಮಕೃಷ್ಣ ಹೆಗ್ಡೆ ಅವರು CM, ಅವರು ಅಸೆಂಬ್ಲಿಯಿಂದ ಚಕ್ಕರ್ ಹೊಡೆದು ಕೋರ್ಟಿಗೆ ಬಂದು ಕೂತ್ಕೊಳ್ಳೋರು ಆತನ ಆರ್ಗ್ಯುಮೆಂಟ್ ನೋಡೋಕ್ಕೆ.
CM.
ಆಗಿನ ಕಾಲದಲ್ಲೆಲ್ಲ ಕನ್ನಡ ಟೈಪಿಂಗ್, ಇಂಗ್ಲೀಷ್ ಟೈಪಿಂಗ್ ಕಲ್ತವ್ರಿಗೆ ಲಾಯರ್ ಆಫೀಸಲ್ಲಿ ತಕ್ಷಣ ಕೆಲಸ. ನೀನು ಯಾರು ಕೊಲ್ಲಕ್ಕೆ ಹೊರಟಿದ್ಯಾ ಆ ವ್ಯಕ್ತಿ ಬದುಕಿದಾನೆ, ನಾಳೆ ಕೋರ್ಟಲ್ಲಿ ಅವನೇ ಸಾಕ್ಷಿ ಹೇಳ್ತಾನೆ, ಇವನೇ ನನ್ನ ಕೈ ಕತ್ತರಿಸಿದ್ದು ಅಂತ, ನಿನ್ನ ಹೆಂಗೆ ಸೇವ್ ಮಾಡೋದು ನಾನು? ನೀವು ಅವನನ್ನು ಮುಗಿಸ್ಬಿಟ್ಟಿದ್ರೆ ನನಗೆ ಯೋಚನೆ ಇಲ್ಲ, ಸಾಕ್ಷಿ ಹೇಳೋಕ್ಕೆ ಯಾರೂ ಇಲ್ಲ. ಕ್ರಿಮಿನಲ್ ಲಾಯರ್ಗಳ ಲೆವೆಲ್ ಇದು, ನಮಗೆ ಗೊತ್ತಿಲ್ಲ ಆಗ, ನಾವೆಲ್ಲ ಅಮಾಯಕ ಜನ. ಅವನು ಹೇಳಿ ಹೋಗ್ತಾ ಇರ್ತೀಯ ಇಲ್ವಾ, ಪೊಲೀಸ್ ಕಂಪ್ಲೇಂಟ್ ಮಾಡಲ ಅಂದರು. ಆವಾಗ ಮಚ್ಚಿನ ತೊಗೊಂಡು ಹೊರಟೋದ. ಇದನ್ನೇನೆ, ಇದು ನಿಮ್ಮ ಬರೀ ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡಿದೆ, ಯಾವುದನ್ನು ಕದ್ದಿದ್ದೀರಾ ಅಂತ ನನ್ನ ಮೈಂಡಲ್ಲಿರುತ್ತೆ.
ಓಕೆ.
ನಾನು ಮುಂಚೆನೇ ಬರೆದಿಟ್ಬಿಟ್ಟು ನಿಮಗೆ ಅದು ಬರೋ ಥರ ಮಾಡಿಟ್ಬಿಡ್ತೀನಿ ಮ್ಯಾಜಿಕ್ಕಲ್ಲಿ.
ಓ,
ಆವಾಗ ನೀವು ಹೌದು ಸರ್, ಹೌದು, ನಾನು ಇನ್ನು ಮುಚ್ಚಿಡಲ್ಲ ಸರ್, ನಾನೇ ಸರ್, ಹೌದು ಸರ್, ನಾನೇ ಸರ್, 5 ಜನದ ಹೆಸರು ಇಟ್ಬಿಡ್ತೀನಿ. ಇದ್ರಲ್ಲಿ ನಿಮ್ಮ ಹೆಸರು ಬರೆದ್ಬಿಟ್ಟು ನಿಮಗೆ ಬರೋ ಥರ ಮಾಡಿಬಿಡ್ತೀನಿ ಅದು ಕಡೆಯಲ್ಲಿ.
ಓಕೆ.
ಹೀಗೆ ಶುರುವಾಗಿದ್ದು ಮ್ಯಾಜಿಕ್, ಶುರುವಾಗಿದ್ದು ಟು ಡಿಟೆಕ್ಟ್ ಕ್ರೈಮ್.
ಇದು ಚೀನಾದಲ್ಲಿ ಫಸ್ಟು. ಓಕೆ. ಹ್ಮ್
ಆಮೇಲೆ ಹೋಗ್ತಾ ಹೋಗ್ತಾ ಅಂದ್ಕೊಂಡ್ರು, ಬರೀ ಕ್ರೈಮ್ಗೆ ಅಷ್ಟೇ ಅಲ್ವಲ್ಲ ಇದು, ರಂಜಿಸೋಕು ಆಗುತ್ತೆ ಅಂತ ವಿದೂಷಕರನ್ನ ಕಂಡು ಹಿಡಿದ್ರು. ವಿದೂಷಕರು ಒಂಥರ ಟೋಪಿ ಎಲ್ಲ ಹಾಕೊಂಡು ಮೂಗು ದಪ್ಪ ಮಾಡಿಕೊಂಡು ಹಿ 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 ಅನ್ಕೊಂಡು ನಮ್ಮಲ್ಲಿ ಬಫೂನ್ಗಳಂತೀವಲ್ಲ, ಅವ್ರ ಕೈನಲ್ಲಿ ಪಲ್ಟಿಗಳೆಲ್ಲ ಹೊಡೆಸಿ, ಒಂದು ನಿಂಬೆ ಹಣ್ಣು ಇಲ್ಲಿ ಇಟ್ಕೋತಾನೆ, ತೆಗೆದು ಇಲ್ಲಿ ಮಾಯ ಆಗ್ಬಿಡುತ್ತೆ, ಇಲ್ಲಿ ಇಟ್ಕೋತಾನೆ, ಇಲ್ಲಿ ಈ ಥರದ್ದೆಲ್ಲ ಮಾಡಿಸಿ ಅದಕ್ಕೆ ಸ್ವಲ್ಪ ಹಾಸ್ಯ ತುಂಬಿದ್ರು.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಆಮೇಲೆ ಕಡೆ ಎಲ್ಲಿವರೆಗೂ ಬೆಳೆದ್ಬಿಡ್ತು ಆ ವಿದ್ಯೆ ಅಂದರೆ, ಪ್ರತಿಯೊಬ್ಬ ಆಸ್ಥಾನದಲ್ಲೂ ವಿದೂಷಕ ಅಂತ ಒಬ್ರು ಇರಬೇಕು. ರಾಜ ಬಂದು ಡಲ್ಲಾಗಿ ಕೂತ್ರೆ, ಈಗಾದ್ರೆ ನಾವು ಬರ್ತೀವಿ ಡಲ್ಲಾಗಿ ಮನೆಗೆ ಬಂದ ತಕ್ಷಣ ಫಾಕ್ಸ್ TV ನೋಡ್ತೀನ ಅಥವಾ ಅರ್ಣಬ್ ಗೋಸ್ವಾಮಿ ನೋಡ್ತೀನ, ನಮ್ಗೆ ಇಷ್ಟ ಬಂದಿದ್ದು ನೋಡ್ಕೊ. ಅವಾಗೆಲ್ಲ ಏನಿಲ್ವಲ್ಲ ಜನಕ್ಕೆ, there is no tech communication, entertainment.
ಅದೇ entertainment. Okay.
ಹೀಗಾಗಿ ಅದು ಇಂಪ್ರೂವ್ ಆಗ್ತಾ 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 ಹೋಯ್ತು.
ಓಕೆ. ಇಂಡಿಯಾದಲ್ಲಿ
ಇಂಡಿಯಾದಲ್ಲಿ ಹಾಗೆ ಬಂದಿದ್ದದು.
ಅಡಾಪ್ಟ್ ಮಾಡ್ಕೊಂಡಿದ್ದ ಹಾಗೇನೆ. ಈ ನಮ್ಮ ಇವ್ರು ಇದಾರಲ್ಲ ಯಾರು, ಸಾಯಿಬಾಬಾ ಅಂತ ಅವರು, ಅದನ್ನು ಅದು ಇನ್ನೂ ಒಂದೊಂದು ಲೆವೆಲ್ಗೆ ತೊಗೊಂಡು ಹೋದರು.
ಹ್ಮ್ ಹ್ಮ್
ಹೇಗೆ? ಫಾರ್ ಎಕ್ಸಾಂಪಲ್, ನೀವು ಕೋಟ್ಯಾಧಿಪತಿ, ನನಗೇನೋ ಒಂದು ವಾಟರ್ ಪ್ರಾಜೆಕ್ಟ್ ಇದೆ, ದುಡ್ಡಿಲ್ಲ ನನ್ನ ಹತ್ರ, ನಿಮ್ಮ ಕೈಲಿ ದುಡ್ಡು ಹಾಕಿಸ್ಬೇಕು.
ಹ್ಮ್
ನಾನು ಮಾತಾಡ್ತಾ ಮಾತಾಡ್ತಾ ಹೀಗಂದರೆ ನನ್ನ ದುಡ್ಡು ಬಂತು, ಸಾಯಿಬಾಬಾ ಚೈನ್ ತೆಗಿತಾರಷ್ಟೇ ವ್ಯತ್ಯಾಸ. You got it?
ಹ್ಮ್ ಹ್ಮ್ ಹ್ಮ್
ಏನು ವ್ಯತ್ಯಾಸಮ್ಮ? ಈ ದುಡ್ಡು ಬರೋ ಜಾಗದಲ್ಲಿ ಚೈನ್ ಬರಬಾರ್ದು ಅಂತಿದೆಯಾ? ನಿಮ್ಮ ಎದುರುಗಡೆ ನಾನು ಕೈ ಇಟ್ಕೊಂಡಿದ್ದೆ, ದುಡ್ಡು ಬಂತು, ಅದ್ರ ಬದಲು ಚೈನ್ ಬರುತ್ತೆ, ನಿಮಗೆ ಕೊಡ್ತೀನಿ, ನೀವು ಬಿದ್ರಿ.
ಹ್ಮ್ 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 ಓಕೆ. ಹ್ಮ್
ಸಾಯಿಬಾಬಾ ಅವರು ಆಕಾಶದಲ್ಲಿ ಮಾಡಿ ಕೈ ಚೈನ್ ಕೊಟ್ಟರು.
ಹ್ಮ್
ಇಂಥ ದೊಡ್ಡ ವ್ಯಕ್ತಿತ್ವ, ಕೋಟ್ಯಾಧಿಪತಿ ನೀವು ಬಿದ್ರಿ.
ಹ್ಮ್ ಹ್ಮ್
ಅಯ್ಯೋ, ನೀವು ನಮ್ಮ ಕುಲದೇವರಿದ್ದಂಗೆ, ನಾವೊಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ ಬಡವರಿಗೆ. ಅಯ್ಯೋ ಆಯಿತು, ಎಷ್ಟು ಬೇಕು ಹೇಳಿ ಮಹಾಸ್ವಾಮಿ, ಕೊಡ್ತೀನಿ, ಕೊಡ್ತೀಯ.
ಓಕೆ.
ಸೊ ಒಳ್ಳೆಯದಕ್ಕೂ ಬಳಕೆ ಆಗಕ್ಕೆ ಶುರುವಾಯಿತು, ಕೆಟ್ಟದಕ್ಕೂ ಬಳಕೆ ಆಗಕ್ಕೆ ಶುರುವಾಯಿತು.
ಓಕೆ.
ಇನ್ನು ಕೆಲವ್ರು ಏನು ಮಾಡಿದ್ರು, ಕೆಲವು ಕೆಟ್ಟ ಸನ್ಯಾಸಿಗಳು ಇದೇ ಮ್ಯಾಜಿಕ್ಕನ್ನು ಸ್ವಾರ್ಥಕ್ಕೆ ಬಳಸ್ಕೊಳ್ಳೋಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಯಾವುದೋ ಇಬ್ಬರು ಹೆಂಗಸರು ಇರ್ತಾರೆ, ಇಬ್ಬರು ಹೆಣ್ಮಕ್ಳು ಅಂದ್ಕೊಳ್ಳಿ, ಒಂದು ಮನೆಯಲ್ಲಿ ಲಕ್ಷಣವಾಗಿರ್ತಾರೆ.
ಹ್ಮ್
ಆ ಸನ್ಯಾಸಿಗೆ ಆ ಹೆಣ್ಮಗಳ ಮೇಲೆ ಕಣ್ಬಿದ್ಬಿಟ್ಟಿದೆ.
ಹ್ಮ್
He wanted to have sex with her.
ಹ್ಮ್
ಕರೆದ್ರೆ ಚಪ್ಪಲಿ ಹೊಡಿತಾಳೆ ಅವಳು. ಮನೆಯವರೆಲ್ಲಿ ಕಳಿಸ್ತಾರೆ ಒಬ್ಬ ಸನ್ಯಾಸಿಗೆ. ಬಟ್ ಇವ್ರು ಬರೋದು ಫಸ್ಟ್ ಕೂತ್ಕೊಂಡ್ಬಿಡೋದು ಮನೆಯಲ್ಲೆಲ್ಲ, ಯಾರು ಜ್ಯೋತಿಷ್ಯ ಹೇಳೋರ ಥರ ಬರೋದು, ಏನೋ ಮಂಡಲ ಎಲ್ಲ ಹಾಕೋದು, ನಿಮ್ಮ ಮನೆಯಲ್ಲಿ ಬಹಳ ದೊಡ್ಡ ಕೆಟ್ಟದೊಂದು ದೋಷ ಇದೆ, ಅದನ್ನು ಆ ಹುಡುಗಿ ಹೇಳಿದ್ರೆ ಬೇಜಾರು ಮಾಡ್ಕೋತಾಳೆ ಅವಳು, ಅದು ನಿಮ್ಗೆ ಹೇಳ್ತಿದ್ದೀವಿ, ನಿಮ್ಮ ಕುಟುಂಬನೇ ಹಾಳಾಗಿ ಹೋಗುತ್ತೆ ಅಂತ.
ದೋಷ.
ತಂದೆ ತಾಯಿಗೆ ಭಯ ಶುರು.
ಹ್ಮ್
ಇವು ಯಾರು ಇಬ್ಬರು ಮಕ್ಕಳಲ್ಲಿ, ಮಕ್ಕಳ ಎದುರುಗಡೆನೇ ಹೇಳೋಂಗಿಲ್ಲ ಇದನ್ನು, ಅವ್ರಿಗೆ ಹೇಳಬೇಡಿ, ಆ ಇಬ್ಬರು ಮಕ್ಕಳನ್ನು ಕರೀರಿ, ನಾನು ನಿಂಬೆ ಹಣ್ಣು ಕೊಡ್ತೀನಿ, ನಿಂಬೆ ಹಣ್ಣನ್ನು ಒಂದು ಬಾಣಲೆ ಮೇಲೆ ಇಡ್ತೀನಿ ನಾನು.
ಹ್ಮ್
ಯಾವ ನಿಂಬೆಹಣ್ಣು ತೂರಾಡ್ಕೊಂಡು ಓಡಾಡುತ್ತೆ ಅದರಲ್ಲಿ ದುಷ್ಟಶಕ್ತಿ ಇದೆ.
ಹ್ಮ್ ಹ್ಮ್
ಎರಡು ನಿಂಬೆಹಣ್ಣು ಆ ಮಗಳಿಗೊಂದು ಕೊಟ್ಟರು, ಈ ಮಗಳಿಗೊಂದು ಕೊಟ್ಟರು.
ಹ್ಮ್
ಇಬ್ಬರು ಅದನ್ನು ಬಾಣಲೆ ಮೇಲೆ ಇಟ್ಟರು, ಹೊಟ್ಟೋದ್ರು ಇಬ್ಬರು ಹೆಣ್ಮಕ್ಳು.
ಹ್ಮ್
ಇಲ್ಲಿ ಒಂದು ನಿಂಬೆಹಣ್ಣು full round round rotate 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 ಇನ್ನೊಂದು ಒಂದೇ ಕಡೆ ಇರುತ್ತೆ.
ಹ್ಮ್ ಹ್ಮ್
ಅಪ್ಪ ಅಮ್ಮ ಗೊತ್ತಾಗೋಯ್ತು, ನೋಡಿ ಈ ಹುಡುಗಿನೇ ನಿಮ್ಗೆ ಪೀಡೆ, ಬಟ್ ಇದು ಹೇಳೋ ಹಾಗಿಲ್ಲ, ಇಬ್ಬರು ನಿಮ್ಗೆ ಹೆಣ್ಮಕ್ಳೇ, ನೀವು ಅವಳನ್ನು ಅದಾದಮೇಲೆ ಹೇಳ್ತೀನಿ.
ಹ್ಮ್ ಅದು ಹೇಗೆ ಸಾಧ್ಯ ಆಯಿತು? ಹ್ಮ್ ಹ್ಮ್
ಸೊ ಮತ್ತೆ ಏನು ಮಾಡೋದು ಗುರುಗಳೇ, ಈಗ ಆ ಹುಡುಗಿಗೆ ದೋಷ ಇದೆ, ನಂಗೆ ಒಂದು 6 ತಿಂಗಳು ನೀವು ದಯವಿಟ್ಟು ನಮ್ಮ ಜೊತೆ ಕಾಡಕ್ಕೆ ಕಳಿಸ್ಕೊಟ್ಬಿಡಿ, ಅವಳನ್ನ ಪೂಜೆ ಗೀಜೆ ಎಲ್ಲ ಮಾಡಿ ಅವಳನ್ನು ಸರಿ ಮಾಡೋಳಿರೋ ದೋಷನ ನಿವಾರಣೆ ಮಾಡಿ ಕಳಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಪ್ಪ ಅಮ್ಮಂಗೆ ವಿಧಿ ಇಲ್ಲ, ಸಂಸಾರ ಉಳಿಬೇಕು, ಫ್ಯಾಮಿಲಿ.
ಹ್ಮ್ ಹ್ಮ್ ಹ್ಮ್
ಅವಳನ್ನು ಕನ್ವಿನ್ಸ್ ಮಾಡಿ, ಪುಟ್ಟ ನಿಂಗೇನೋ ಪ್ರಾಬ್ಲಮ್ ಇದೆ ಅಂತ ಗುರುಗಳ ಜೊತೆ ಹೋಗೋದಾಗ ಅವಳು ಫಸ್ಟ್ ಎದುರ್ತಾಳೆ, ಆಮೇಲೆ ಇಲ್ಲ ಅಂತಾಳೆ, ಆಮೇಲೆ ತಂದೆ ತಾಯಿ ಮಾತಿಗೆ ಬಿಟ್ಟು ಇವನ ಜೊತೆ ಹೋಗ್ತಾಳೆ.
ಹ್ಮ್
ಇವ್ರ ಅಣ್ಣ ಅವರವ್ರನ್ನ ಆರಾಮ್ಸೋಗಿ ಎಷ್ಟು ಬೇಕೋ ಅಷ್ಟು ಅನುಭವಿಸ್ಕೊಂಡು ಇದು ಕೆಟ್ಟದಕ್ಕೆ ಯೂಸ್ ಮಾಡ್ಕೊಂಡಿದ್ದು.
ಓ ಲೈಕ್
ತನಗೆ ಬೇಕಾದ್ದನ್ನು ಪಡ್ಕೊಳ್ಳೋಕೆ ಟೆಕ್ನಿಕ್ಕು, ಒಬ್ಬೊಬ್ಬರು ಒಂದೊಂದು ರೀತಿ ಅಪ್ರೋಚು.
ಹ್ಮ್ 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 ಅಂದರೆ ಮ್ಯಾಜಿಕ್ಕು ಬ್ಲ್ಯಾಕ್ ಮ್ಯಾಜಿಕ್ ಕನೆಕ್ಟ್ ಆಗುತ್ತಾ?
ಎಸ್, ಇಲ್ಲೇನು ಮಾಡ್ತಾರೆ ಅಂದರೆ ವೆರಿ ಸಿಂಪಲ್.
ಓಕೆ.
ಪಾದರಸ ಅಂತ ಇದೆಯಲ್ಲ, ಪಾದರಸ, ಈ 2 ನಿಂಬೆಹಣ್ಣಲ್ಲಿ ಇಂಜೆಕ್ಷನ್ ಟ್ಯೂಬ್ ಸಿಗುತ್ತಲ್ಲ, ಅದ್ರಲ್ಲಿ ಪಾದರಸ ಇಟ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಯಾವ ನಿಂಬೆಹಣ್ಣಿಗೆ ನೀವು ಪಾದರಸನ ಇಂಜೆಕ್ಟ್ ಮಾಡಿಬಿಡ್ತೀರೋ ಅದನ್ನು ಕಾವಲೆ ಮೇಲೆ ಇಟ್ಟ ತಕ್ಷಣ ಪಾದರಸದ ಆ್ಯಕ್ಟಿವಿಟಿ ಏನಂದರೆ ಆ್ಯಸಿಡ್ ಜೊತೆ ಸೇರಿದ ತಕ್ಷಣ ಒಳಗಡೆ ಅದು ಕುಣಿಯೋಕ್ಕೆ ಶುರುವಾಗುತ್ತೆ.
ಹ್ಮ್
ಬಟ್ ಕುಣಿಯೋಕ್ಕೆ ಜಾಗ ಇಲ್ಲ ಅಲ್ಲಿ, ಅದು ನಿಂಬೆಹಣ್ಣನ್ನು ರೊಟೇಟ್ ಮಾಡಿಸುತ್ತೆ.
ಓಕೆ. ಹ್ಮ್ ಹ್ಮ್ ಓ ಇದು ಸೈನ್ಸ್.
ಸೈನ್ಸು.
ಓಕೆ.
ಯಾವ ಹುಡುಗಿ ಮೇಲೆ ಇವನಿಗೆ ಕಣ್ಣಿಲ್ಲ, ಅವನಿಗೆ ಅವಳಿಗೆ ಕೈಲೆಲ್ಲ ನಿಂಬೆಹಣ್ಣು ಇಡ್ಸಲ್ಲ. ಇವನು ಮನ್ಸು ಪ್ಲ್ಯಾನ್ ಮಾಡಿರ್ತಾನಲ್ಲ, ಅವಳ ಕೈಲ ನಿಂಬೆಹಣ್ಣು ಇಡ್ಸ್ಬಿಡೋದು.
ಓಕೆ.
ಅವಳು ಇಟ್ಟು ಹೋಗ್ತಾಳೆ, ಅವಳು ಇದ್ದ ತೂರಾಡಕ್ಕೆ ತಂದೆ ತಾಯಿ ನಂಬಿಡ್ತಾರೆ. ಹೆಂಗೆ ಸಾಧ್ಯ ಇಲ್ಲ, ಹೆಂಗೆ ನಿಂಬೆಹಣ್ಣು? ನಿನಗೆ ಒಂದು ಪ್ರಶ್ನೆ ಬಂದ ತಕ್ಷಣ ಹೆಂಗೆ ಸರ್ ಅದು ಒಂದು ನಿಂಬೆಹಣ್ಣು ಅಷ್ಟೊಂದೆಲ್ಲ ತೂರಾಡ್ತೀವಿ ಕಾವಲೆ ಮೇಲೆ ಇಟ್ಟ ತಕ್ಷಣ?
ಹ್ಮ್ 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 ಹ್ಮ್
ಕಾವಲೆ ಮೇಲೆ ಹೀಟಿದೆ, ಸಿಟ್ರಿಕ್ ಆ್ಯಸಿಡ್ಡು ಪ್ಲಸ್ ನಿಂಬೆಹಣ್ಣು ಮೂರು ಸೇರ್ಕೋತು, ಅದರ ಬಿಹೇವಿಯರ್ ಅದು ತೋರಿಸ್ತು.
ಓಕೆ.
ಬಟ್ ನೋಡೋರಿಗೆ ಏನು ಫೀಲಿಂಗ್ ಬಂತು? ಏನೋ ದುಷ್ಟಶಕ್ತಿ ಇದೆ ಅವಳಲ್ಲಿ.
ಹ್ಮ್.
ಸೊ ಒಳ್ಳೇದಕ್ಕೂ ಯೂಸ್ ಮಾಡ್ಕೊಂಡ್ರು, ಕೆಟ್ಟದಕ್ಕೂ ಯೂಸ್ ಮಾಡ್ಕೊಂಡ್ರು.
ಓಕೆ. ಇವಾಗ ವಾಮಾಚಾರ, ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಇದೆಯಲ್ಲ, ಅದು ಇದು ಕನೆಕ್ಟ್ ಆಗುತ್ತಾ?
ಯಾರು ಇಲ್ಲ, ಯಾರಿಗೂ ಕೆಟ್ಟದ್ದು ಮಾಡೋಕ್ಕಾಗಲ್ಲ. ಈ ಥರ ಇದೆ ಅಂತ ಹೆದರ್ಸ್ ಮಾಡೋದಷ್ಟೇ.
ಅಂದ್ರೆ ಇದೆಲ್ಲ ಎದುರಿಸ್ ಮಾಡೋದು.
ಹಾಂ, ಬಟ್ ವಾಸ್ತವವಾಗಿ ಏನೂ ಆಗಲ್ಲ, ಎವ್ರಿಥಿಂಗ್ is science.
ಇವಾಗ ನೀವು ಮ್ಯಾಜಿಕ್ ಎಲ್ಲ ನಮಗೆಲ್ಲ ತೋರಿಸಿದ್ರಲ್ಲ, ಹಾಸ್ಯ, ಮನೋರಂಜನೆ ಇದೆಲ್ಲ ಇದೆ, ಲೈಫ್ ಬಗ್ಗೆ ಲೆಸನ್ ಎಲ್ಲ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ನಾನು ಇವಾಗ ಕೆಟ್ಟದಾಗ ಯೂಸ್ ಮಾಡ್ಕೋಬೇಕು ಅಂದ್ರೆ, ಇವಾಗ ನಾನು ನಿಮ್ಗೊಂದು ಮಾತು ಹೇಳಿದೆ, ನಾನು ಅಲ್ಲಿಗೆ ನಿಲ್ಲಿಸಿದೆ.
ಇದನ್ನೇ ನಾವು ನೆಗೆಟಿವ್ ಆಗಿ
ನಾನು ದುಷ್ಟ ಆಗಿದ್ರೆ ಏನು ಮಾಡ್ತೀನಿ ಗೊತ್ತಾ? ಈಗ ಕಟ್ಟಿದ್ನಲ್ಲ ಕರ್ಚೀಫು, ನಿಮ್ಮ ಜೀವನದ ಆಸೆ ಏನು ಕೇಳಿ ಅಂತ ಹೇಳಿದೆ ಅಲ್ವಾ? ನಾನು ನಿಮ್ಮನ್ನು ಬೇರೆ ಥರದಲ್ಲಿ ನೋಡೋದು ನಾನು ಏನು ಮಾಡ್ತೀನಿ, ಮೇಡಮ್ ಇದು ಗಂಟು ಈಚೆ ಬಂದರೆ ಓಕೆ, ಇಲ್ಲದೆ ನಿಮಗೇನೋ ದೋಷ ಇದೆ, ಆ ದೋಷ ನೀವು ಪರಿಹಾರ ಮಾಡ್ಕೋಬೇಕಾದ್ರೆ ನೀವು ಆ ಹೋಮ ಮಾಡಬೇಕು, ಈ ಹೋಮ ಮಾಡಬೇಕು ಅಂತ ನಿಮ್ಮನ್ನು ಕರೀತಾರೆ.
ಹ್ಮ್ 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 ಹ್ಮ್
ಹೋಮ ಮಾಡೋಕ್ಕೆ ಹೋದಾಗ ತೀರ್ಥ ಕೊಡ್ತಾರೆ ಕುಡಿಯೋಕ್ಕೆ, ತೀರ್ಥ ಕುಡಿತೀರಾ, ಅದ್ರಲ್ಲಿ ಮತ್ತೆ ಬರೋ ಔಷಧಿ ಹಾಕಿರ್ತಾರೆ, ಮಂಜಾಗುತ್ತೆ ಕಣ್ಣು,
ಓಕೆ. ಹ್ಮ್ ಹ್ಮ್ ಹ್ಮ್.
ಮಲಗ್ತಾಳೆ.
ಓ,
ಇವ್ರು ಪೂಜೆ ಮಾಡ್ತೀನಿ ಅಂತೇಳಿ ಇದೆಲ್ಲ ನಡ್ಕೊಂಬಂದಿರೋದು ಹಿಸ್ಟ್ರಿನಲ್ಲಿ.
ರಾಜರ ಕಾಲದಿಂದಲೂ.
ಅಲ್ಲಿಯೇ ಹಾಂ ಮೊದಲಿಂದ ನಡ್ಕೊಂಬಂದಿದೆ ಇದು. It is a tool, ನಿನಗೆ ಬೇಕಾದಾಗ ಯೂಸ್ ಮಾಡ್ಕೋಬೋದು. ಅವರವರ ಭಾವಕ್ಕೆ ಅವರ ಒಳ್ಳೆಯವ್ರ ಕೈಗೆ ಮ್ಯಾಜಿಕ್ ಇದ್ದರೆ ಅವ್ನು ಒಳ್ಳೇದು ಮಾಡ್ತಾ ಹೋಗ್ತಾನೆ, ಕೆಟ್ಟವನ್ ಮ್ಯಾಜಿಕ್ ಕಲ್ತ್ರೆ ಕೆಟ್ಟದಕ್ಕೆ ಯೂಸ್ ಮಾಡ್ಕೋತಾನೆ.
ಇವಾಗ ನೀವು ಜಾಸ್ತಿ ಸಿನಿಮಾದಿಂದ ಅರ್ನ್ ಮಾಡಿದಿರಾ ಅಥವಾ ಈ ರೀತಿಯಾಗಿ ಕಾಂಪಿಟೇಷನ್ಗೆ ಹೋಗಿ?
ನನಗೆ ನಾನು ಡಾಕ್ಯುಮೆಂಟ್ರೀಸು, ಸೀರಿಯಲ್ಸು, ಪ್ರೊಡಕ್ಷನ್ನು, ಆಮೇಲೆ ಸಿನಿಮಾದಲ್ಲಿ ಪ್ರೊಡ್ಯೂಸ್ ಮಾಡಿರೋದು ಸಿನಿಮಾಗಳು ಹೇಳಿದ್ನಲ್ಲ, 18-20 ಸಿನಿಮಾ, ಸಬ್ಸಿಡಿಗಳು, ಆಮೇಲೆ ಅದರಿಂದ ಜಾಸ್ತಿ, ಸಿನಿಮಾದಿಂದನೇ ಜಾಸ್ತಿ.
ಹ್ಮ್. ಓಕೆ, ಅದರಿಂದ ಜಾಸ್ತಿ. ಓಕೆ. ಹ್ಮ್ ಹ್ಮ್ ಹ್ಮ್. ಅದರಿಂದ ಜಾಸ್ತಿ. ಓಕೆ.
ಇದು ನನ್ನ ಒಂಥರ ಪ್ಯಾಷನ್ನು, ನನಗೆ ಸೈಡ್ ಇನ್ಕಮ್ಮು.
ಪ್ಯಾಷನ್. ಓಕೆ. ರೆಗ್ಯುಲರ್ ಆಗಿ ಎಷ್ಟು ಸ್ಟೂಡೆಂಟ್ ಅಟೆಂಡ್ ಆಗ್ತಾರೆ ಸರ್? ಹೇಗೆ ಏನು ನಿಮ್ಮ ಕ್ಲಾಸಸ್ ಎಲ್ಲ?
ನನಗೆ ಒಂದೊಂದು ವಾರಕ್ಕೆ 8 ಜನ ಬರ್ತಾರೆ, 6 ಜನ ಬರ್ತಾರೆ, 7 ಜನ ಬರ್ತಾರೆ.
ಎಷ್ಟು ದಿನ ಕಲಿಸ್ಕೊಡ್ತೀರಾ?
ಮ್ಯಾಕ್ಸಿಮಮ್ 3 ವಾರ.
ಬರೀ ಹುಡುಗಿರಿಗೆ ಅಷ್ಟೇನಾ, ಹುಡುಗರಿಗೆ ಹೇಳ್ಕೊಡ್ತೀರಾ?
ಹುಡುಗರನ್ನ ಹತ್ರನೇ ಸೇರಿಸಲ್ಲ ನಾನು.
ಯಾಕೆ ಸರ್, ನಮ್ಮ ಹುಡುಗರಿಗೆ ಅನ್ಯಾಯವಾಗಲ್ವಾ?
ಈ ಹುಡುಗರ ಅನ್ಯಾಯ ಪ್ರಶ್ನೆ ಅಲ್ಲ. ನನ್ನ ಪ್ರಾಬ್ಲಮ್ ಏನು ಅಂತಂದರೆ, ನಾನು ಹುಡುಗಿರನ್ನ ಕರ್ಕೊಂಡು ಹೊರಟ್ರೆ ಮ್ಯಾಜಿಕ್ ಶೋಗೆ ಏನು ಕರ್ಕೊಂಡು ಹೋಗ್ತೀನಿ ಅಂತ ತಿಳ್ಕೊಳ್ಳಿ ಬೇರೆ ಊರಿಗೆ.
ಹ್ಮ್.
ನಾನು ಒಬ್ಬನೇ ಗಂಡಸಿದ್ದ ಅಷ್ಟೇ ಹುಡುಗಿರಿದ್ರೆ ಅಲ್ಲಿ ಬೇರೆ ಏನೂ ಪಾಲಿಟಿಕ್ಸ್ ನಡೆಯಲ್ಲ. ಒಂದು ಸತಿ ಹೀಗೆ ಕರ್ಕೊಂಡು ಹೋಗಿ ಹುಡುಗರನ್ನು ನನಗೆ ತುಂಬ ಸಮಸ್ಯೆಗಳಾಯಿತು.
ಓಕೆ.
ವಾಪಸ್ ಬರೋ ಅಷ್ಟೊತ್ತಿಗೆ ರಾಜಕೀಯಗಳು, ಮಣ್ಣು ಮಸಿ, ಅವನಿಗೆ ಅವಳು ಟ್ರೈ ಮಾಡು, ಇವನು ಅವಳ ಬಗ್ಗೆ ಏನೋ ಹೇಳು, ಇವೆಲ್ಲಾಗಿ ಗಬ್ಬೆದ್ದೋಯ್ತು ಆ ಸೀನು. ಅವತ್ತು ಡಿಸೈಡ್ ಮಾಡಿದೆ, ಇಲ್ಲ ಹೇಳ್ಕೊಟ್ರೆ ಬರೀ ಹುಡುಗರಿಗೆ ಹೇಳ್ಕೊಡ್ಬೇಕು, ಬ್ಯಾಚೆಲ್ಲ ಹೇಳೇ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್. ಓ, ಬ್ಯಾಚ್ ವೈಸ್ ಅಂದರೆ ಹುಡುಗರಿಗೆ
ಯಾರೋ ಕಲಿತೀನಿ ಅನ್ನೋರಿಗೆ ಮನೇಲಿ ಹೇಳ್ಕೊಡ್ತೀನಿ, ಹುಡುಗರಿಗೆ ಹುಡುಗರು ಶಿಷ್ಯರೇ ಇಲ್ಲ ಅಂತಿಲ್ಲ ಅಂತ 8 ಜನ ಶಿಷ್ಯರಿದ್ದಾರೆ.
ಓಕೆ.
ಹೊರಗಡೆ ಎಲ್ಲ ಕರ್ಕೊಂಡೋಗಿ ಹುಡುಗರನ್ನ ಹುಡುಗಿರನ್ನ ಸೇರಿಸಲ್ಲ ನಾನು.
ಅನುಭವಿಸ್ಬಿಟ್ಟಿದ್ದೀರಾ.
ಎಲ್ಲ ನೋಡಾಗಿದೆ ಕತೆಗಳು, ಹಿಂಸೆಗಳು.
ಓಕೆ.
ಈಗ ಅದಕ್ಕೆ ಇಲ್ದಿರೆ ನೋಡಿ, ಒಂದು ಹತ್ತತ್ರ 2-3 ವರ್ಷದಿಂದ ಒಂದು ಸಣ್ಣ ಸಮಸ್ಯೆ ಇಲ್ಲ. ಬರೀ ಹೆಣ್ಮಕ್ಳನ್ನ ನಾನು ಕರ್ಕೊಂಡು ಜಸ್ಟ್ ಅದೊಂದು ಇದಕ್ಕೋಸ್ಕರ ತೋರಿಸ್ತೀನಿ. ಆಮೇಲೆ ನಂದೇನಾಗುತ್ತೆ, ಬರೀ ನಾನು ಹೋದಾಗ ಮ್ಯಾಜಿಕ್ ಶೋಗೆ ಅಂತ ಅಷ್ಟೇ ಹೋಗಲ್ಲ, ಅದನ್ನು ಅಡ್ವೆಂಚರಸ್ ಟ್ರಿಪ್ ಆಗಿ ನಾನು ತಿರುಗಿಸ್ಬಿಡ್ತೀನಿ ಅದನ್ನು.
ಹೌದು, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೀವು ಅಪ್ಡೇಟ್ ಮಾಡ್ತಾ ಇರ್ತೀರಲ್ಲ ಸರ್, ನಾವು ನೋಡಿದ್ದೀವಿ.
ಹಾಂ ಹೌದು ಅಲ್ಬಾಪ ನೋಡಿ ನೋಡಿ, ಸುಮ್ಮನೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಸುಮ್ಮನೆ ಜಸ್ಟ್ ನಿಮ್ಗೊಂದು ಇದಕ್ಕೋಸ್ಕರ ಅಷ್ಟೇ, ಮ್ಯಾಜಿಕ್ ಸ್ಟೂಡೆಂಟ್ಸ್ ಅಂತ ನೋಡಿ. ನಮ್ಮ ಬರೀ ಮ್ಯಾಜಿಕ್ ಅಂತ ಅಲ್ಲ, ಹೋದರೆ we will also have adventurous trips.
Okay okay, nice.
ಒಬ್ಬ ಹುಡುಗನ ತೋರಿಸಿ ನಂದ್ರಲ್ಲಿ ನೋಡಿ, ಎಲ್ಲ ಹೆಣ್ಮಕ್ಳೇ, ಒಬ್ಬರು ಹುಡುಗರು.
ಹ್ಮ್.
ಇದು ಹೆಣ್ಮಕ್ಳು ಎಲ್ಲಿಂದ ಇರ್ತಾರೆ ಅಂದರೆ 6ನೇ ಕ್ಲಾಸಿಂದ ಹಿಡಿದು PUCವರೆಗೂ ಇರ್ತಾರೆ, ಡಿಗ್ರಿವರೆಗೂ ಇರ್ತಾರೆ, ಗೊತ್ತಾಯ್ತಾ? ಎಲ್ಲ ಏಜ್, ಎಲ್ಲ ಹೆಣ್ಮಕ್ಳು ನೋಡಿ. ಇದು ಪಾಂಡಿಚೇರಿ ಶೋ, ಒಬ್ಬೇ ಒಬ್ಬ ಹುಡುಗನ ತೋರಿಸ್ಬಿಡಿ ನೀವು, ಕಲಿಯಕ್ಕೆ ಬರ್ತಾರೆ, but I don't entertain them. ಇದು ಅಂಡಮಾನ್ ನಿಕೋಬಾರಲ್ಲಿ ಶೋ. ಶೋ ಮುಗಿಸ್ಕೊಳ್ಳೋದು, ಒಂದಷ್ಟು ಫನ್ ಮಾಡೋದು, ವಾಪಸ್ ಬರೋದು. ಪ್ರತಿಯೊಂದು ಡಬಲ್. ಇದು ಕಾಶ್ಮೀರದಲ್ಲಿ, ಕಾಶ್ಮೀರ್ ಯೂನಿವರ್ಸಿಟಿ ಬಿಡೋದೇ ಇಲ್ಲ ಮ್ಯಾಜಿಕ್ಗೆ. ಫಸ್ಟ್ ಟೈಮ್ ನಾವು ಹೋಗಿ we did in Kashmir university.
Okay.
ಇಲ್ಲಿ ನೋಡಿ, ಇದು ದಾಂಡೇಲಿ ಫಾರೆಸ್ಟು. ದಾಂಡೇಲಿ ಕನ್ನಡ ಸಂಘದಲ್ಲಿ ಮ್ಯಾಜಿಕ್ ಶೋ ಇತ್ತು. 2 ಡೇ, ಒಂದು ದಿವಸ ಮ್ಯಾಜಿಕ್ ಅಷ್ಟೇ, ಇನ್ನೆರಡು ದಿವಸ ಫುಲ್ ಉಡಾಯಿಸು. ಬಂದು ದುಡ್ಡು ಖರ್ಚು ಮಾಡೋಕೆ ನಂಗೆ ಒಂದು ದಾರಿ ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಎಲ್ಲರೂ ಕರ್ಕೊಳ್ಳೋದು, ಸುತ್ತೋದು, ಅಲ್ಲಿರೋ ಅದೇನೇನು ಹೇಳ್ತೀವಲ್ಲ, ರಿವರ್ ರಿಫ್ಟಿಂಗು, ಮಣ್ಣು ಮಸಿ ಎಲ್ಲ ಮುಗಿಸ್ಕೊಂಬರೋದು.
ಓಕೆ.
12-13 ಜನ. ಇದು ಶಿಪ್ಪಲ್ಲಿ ಹೋಗಿರೋದು.
ಹ್ಮ್ ಹ್ಮ್. Oh nice.
ಇಷ್ಟಿಷ್ಟು ಹೇಳಿದ್ನಲ್ಲ, ನನ್ನ ಟ್ರಿಪ್ಪಲ್ಲಿ ಎಲ್ಲ ಅವ್ರವ್ರುಗಳು ಏನೇನೋ ಅವ್ರು ಬೇಕಾದ ಥರ ಎಲ್ಲ ಡ್ರೆಸ್ಗಳು ರೆಡಿ ಮಾಡ್ಕೊಂಡ್ಬಿಡ್ತಾರೆ. So will have all this is magical ಇದ್ರದ್ದು.
Okay, great great sir. ನಿಜವಾಗ್ಲೂ ಒಂದು ರೀತಿಯಾಗಿ ಡಿಫ್ರೆಂಟ್ ಗುರುಗಳು ನೀವು, ಎಲ್ಲರ ಥರನೂ ಇಲ್ಲ, ವಿಭಿನ್ನವಾಗಿದ್ದೀರಾ.
ಅನ್ಕೊಂಡಿದ್ದೀನಿ ಹಂಗೇನೆ.
ಎಲ್ಲರೂ ಹೇಗೆ
ಕೆಲವ್ರು ಕಾಲು ಎಳಿತಾರೆ, ಭಾಳ ಮೋಸ ಇದು, ಹುಡುಗರನ್ನ ಕರ್ಕೊಂಡು ಹೋಗಲ್ಲ ನೀವು, ಬರೀ ಹೆಣ್ಮಕ್ಳನ್ನ ಕರ್ಕೊಂಡು. ನೀವೇನಾದ್ರು ಅಂದ್ಕೊಳ್ರಪ್ಪ, ಅದು ಹಿಂಸೆ ಅನುಭವಿಸಿದ್ದೀನಿ ನಾನು, ನನಗೆ ಬೇಡ, ಈಗ ನೆಮ್ಮದಿಯಾಗಿದ್ದೀನಿ ನಾನು.
ಅಂದರೆ ಆ ಥರ ಇವಾಗ ಒಂದು ಕೆಟಗರಿಯನ್ನು ನಾವು ಫೋಕಸ್ ಮಾಡಿದರೆ ಆ ಥರ ಬ್ಯಾಡ್ ಕಮೆಂಟ್ಸು ಬರೋ ಸರ್ವೇ ಸಾಮಾನ್ಯ.
ಅಲ್ಲಪ್ಪ, ಒಂದು ಹೇಳ, ನೀವೇನೇ ಮಾಡಿದ್ರು ನಿಮ್ಮ ಕಾಲು ಎಳೆಯೋ ಜನ ಇದ್ದೇ ಇರ್ತಾರೆ, ನೀವು ತಲೆ ಕೆಡಿಸ್ಕೋಬಾರ್ದು.
ಹ್ಮ್.
ನನಗೇನು ಸರಿ ಅನಿಸುತ್ತೆ, ನನಗೇನು ಬೇಕು ನಾನು ಮಾಡ್ಕೊಂಡು ಹೋಗಬೇಕು. ನೀವು ಪ್ರತಿಯೊಬ್ಬರ ಮಾತಿಗೂ ತಲೆ ಕೆಡ್ಸ್ಕೊತಾ ಹೋಗ್ಬಿಟ್ರೆ ನೀವು ಮನೆಯಿಂದ ಹೊರಕ್ಕೆ ಬರೋಕ್ಕಾಗಲ್ಲ,
ಲೈಫ್ ಆಗಲ್ಲ. <laughs> ಕರೆಕ್ಟ್.
ನೀವು ಲೇಟಾಗಿ ಮನೆಗೆ ಹೋಗೋಕ್ಕಾಗಲ್ಲ, ಅದು ಯಾರ ಹತ್ರ ಡ್ರಾಪ್ ತೊಗೊಳಕ್ಕಾಗಲ್ಲ, ಜೀವನನೇ ಇಲ್ಲ, ಮುಗಿದೋಯ್ತು ಕತೆ.
ಹೌದು. ಹ್ಮ್.
ತಲೆನೇ ಈ ಕಿವಿಲಿ ಕೇಳಬೇಕು, ಈ ಕಿವಿಲಿ ಬಿಡ್ತಾ ಇರಬೇಕು, ನಮ್ಗನ್ಸಿದ್ದು ನಾವು ಮಾಡಬೇಕು.
ಓಕೆ.
ಇದು ನನ್ನ ವೈಯಕ್ತಿಕ ಅನುಭವ. ಮನುಷ್ಯನ ಜೀವನದಲ್ಲಿ ಎಷ್ಟೇ ಗಂಟುಗಳಿದ್ದರೂ ಆ ಗಂಟು ಶಾಶ್ವತ ಅಲ್ಲ, ನಾವು ಪರಿಹಾರ ಮಾಡ್ಕೋಬೋದು.
ಹ್ಮ್.
ಫಾರ್ ಎಕ್ಸಾಂಪಲ್ ಇದು ತೊಗೋತೀನಿ, ಒಂದು ಗಂಟೆ ಹಾಕಿದೆ, ಕಾಣಿಸ್ತಿದ್ಯಾ?
ಹ್ಮ್. ಹ್ಮ್.
ಮತ್ತೆ ತಗೋತೀನಿ, ಹಾಂ, ಅಬ್ರಕ ಡಬ್ರ, ಹೋಕಸ್ ಫೋಕಸ್, ಗಿಲಿ ಗಿಲಿ ಗುಂಬ,
ಅಬ್ರಕ ಜುಬ್ರಕ. ಏನು ಸರ್ ಡೈಲಾಗ್ ಹೇಳಿ? ಅಬ್ರಕ ಡಬ್ರಕ ಹೋಕಸ್ ಫೋಕಸ್ ಗಿಲಿ ಗಿಲಿ ಗುಂಬ.
ಗಿಲಿ ಗಿಲಿ ಗುಂಬ. ಓಕೆಪ್ಪ, ಗಿಲಿ ಗಿಲಿ ಗುಂಬ.
ಹ್ಮ್.
2 ಗಂಟೆ ಆಯಿತಾ?
ಹ್ಮ್.
2 ಗಂಟೆ ತಗೋತೀನಿ, ಜಸ್ಟ್ ಇನ್ನೂ ಒಂದು ಗಂಟೆ ಹಾಕ್ತೀನಿ.
ಹ್ಮ್. ಹ್ಮ್.
ಮನುಷ್ಯನ ಜೀವನನೇ ನೋಡಿ, ಇದನ್ನು ಆಟ ಆಯಿತು.
ಹ್ಮ್.
ಇದು ಯೂಶಲಿ ಆಗೋದು. ಆದರೆ ಮ್ಯಾಜಿಕಲ್ಲಿ ಹೇಗಪ್ಪ ಅಂದರೆ, same thing I will repeat. ಒಂದು ಗಂಟು, ಎರಡನೇ ಗಂಟು, ಗಂಟು ಮೇಲೆ ಗಂಟು, ಲೈಫೆಲ್ಲ ಬರೀ ಗಂಟೆ.
ಆದರೆ ಮನುಷ್ಯ ಪ್ರಯತ್ನ ಸರಿಯಾಗಿದ್ದರೆ ಯಾವ ಗಂಟು ಗಂಟಾಗಿ ಉಳಿಯಲ್ಲ.
ಅಂದ್ರೆ ನೀವು ಜೀವನದ ಸಾರವನ್ನು ಮ್ಯಾಜಿಕ್ ಮುಖಾಂತರ ಜಾದೂ ಮಾಡಿ ಹೇಳೋ ಪ್ರಯತ್ನ.
ಹೇಳೋ ಪ್ರಯತ್ನ ಅಷ್ಟೇ ಅಷ್ಟೇ. ಗಂಟುಗಳಾಗುತ್ತೆ, ಮನುಷ್ಯ ಮಾಡ್ಕೋತಾನೆ, ತಪ್ಪು ಮಾಡ್ತೀವಿ, ಏನೋ ಗೊತ್ತಿಲ್ಲದೆ ನಾವೇ ತಪ್ಪು ಮಾಡ್ತೀವಿ, ಸ್ವಯಂಕೃತ ಅಪರಾಧಗಳಾಗುತ್ತೆ.
ಹ್ಮ್. ಹ್ಮ್.
ಅದಾಯಿತು ಅಂತ ಸುಮ್ಮನೆ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋ ಬದಲು ಆ ಗಂಟಲ್ಲೂ ಗೋಜಲನ್ನು ತೆಗೆದು ಬದುಕನ್ನು ಹುಡುಕೋಬೇಕು.
ಹ್ಮ್. ಓಕೆ. ಅದೇ life.
That is ಅದೇ ಲೈಫು. ಅದು ಗಂಡಿಗೂ ಆಗುತ್ತೆ, ಹೆಣ್ಣಿಗೂ ಆಗುತ್ತೆ, ಅದು ಸಂಸಾರದಲ್ಲೂ ಆಗುತ್ತೆ, ಸ್ನೇಹದಲ್ಲೂ ಆಗುತ್ತೆ, ಸಂಬಂಧದಲ್ಲೂ ಆಗುತ್ತೆ.
ಹ್ಮ್ ಹ್ಮ್.
ಬಟ್ ಹಂಗನ್ಬಿಟ್ಟು ಅದಕ್ಕೆ ತಲೆ ಕೆಡ್ಸ್ಕೊಂಡು ಸುಮ್ಮನೆ ಟೆನ್ಷನ್ ಮಾಡ್ಕೋಬಾರ್ದು.
ಹ್ಮ್ ಹ್ಮ್ ಹ್ಮ್.
You should come out of that. ಆವಾಗ ಮತ್ತೆ ಸಲೀಸಾದ ಜೀವನ ಆಗುತ್ತೆ.
ಹ್ಮ್. ಹೌದು. ಹೇಗೆ ನೀವು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು? ಅದಕ್ಕೂ ಮುಂಚೆ ಹೇಗಿತ್ತು ಲೈಫು? ಎಜುಕೇಷನ್ ಮುಗಿದ ತಕ್ಷಣ?
ನಾನು LLB ಮುಗಿದ ಮೇಲೆ ಒಬ್ಬರು ದೊಡ್ಡ ಲಾಯರ್ ಹತ್ರ, ದೇವದಾಸ್ ಅಂತ ತುಂಬ ದೊಡ್ಡ ಲಾಯರು, ಅವ್ರ ಜೊತೆ ಅಸಿಸ್ಟೆಂಟಾಗಿ ಸೇರಿಕೊಂಡೆ.
ಹ್ಮ್.
ಅವ್ರು ಎಷ್ಟು ದೊಡ್ಡ ಲಾಯರ್ ಅಂದರೆ, ಅವ್ರು ಕೋರ್ಟಲ್ಲಿ ವಾದಿಸ್ತಾರೆ ಅಂದರೆ, ಆಗ ರಾಮಕೃಷ್ಣ ಹೆಗ್ಡೆ ಅವರು CM, ಅವರು ಅಸೆಂಬ್ಲಿಯಿಂದ ಚಕ್ಕರ್ ಹೊಡೆದು ಕೋರ್ಟಿಗೆ ಬಂದು ಕೂತ್ಕೊಳ್ಳೋರು ಆತನ ಆರ್ಗ್ಯುಮೆಂಟ್ ನೋಡೋಕ್ಕೆ.
CM. ಓಕೆ. ಆ ರೀತಿಯಾಗಿ.
CM of the state used to bunk assembly and go to court to watch his way of argument.
Okay.
ಅಷ್ಟು ದೊಡ್ಡ ಕ್ರಿಮಿನಲ್ ಲಾಯರು ದೇವದಾಸ್ ಅಂತ.
ಹ್ಮ್.
ಅವ್ರಿಗೆ ನಾನು ಅಸಿಸ್ಟೆಂಟು.
ಹ್ಮ್.
ಅವ್ರು ಹೇಳಿದ್ದೆಲ್ಲ ಟೈಪ್ ಮಾಡಿಕೊಂಡು, ಆಗಿನ ಕಾಲದಲ್ಲೆಲ್ಲ ಕನ್ನಡ ಟೈಪಿಂಗ್, ಇಂಗ್ಲೀಷ್ ಟೈಪಿಂಗ್ ಕಲ್ತವ್ರಿಗೆ ಲಾಯರ್ ಆಫೀಸಲ್ಲಿ ತಕ್ಷಣ ಕೆಲಸ. ಈಗಲ ಕಂಪ್ಯೂಟರ್ ಇರಲಿಲ್ಲ, there is no computers in those days. So ಯಾರು ಟೈಪ್ ಮಾಡ್ತಾರೆ ಸ್ಪೀಡ್ ಬೇರೆ, ಒಂದು ಸೆಕೆಂಡ್ ಎಷ್ಟು ಲೆಟರ್ಗಳು ಅಂತ ಆ ಥರ ಸ್ಪೀಡ್ ಮೇಲೆ ಲೆಕ್ಕ ಹಾಕು.
ಓ, ನೀವು ಟೈಪಿಸ್ಟು.
ಅವಾಗ ಟೈಪ್ ಕಲ್ತಿದ್ದೆ, ಎಲ್ಲರೂ ಕಲಿಬೇಕು. ಅವಾಗ ಟೈಪಿಸ್ಟ್ ಎಲ್ಲರೂ ಟೈಪಿಂಗ್ ಕ್ಲಾಸ್ಗೆ ಹೋಗಬೇಕು. ASDF ಅಂತ ಈ ಥರ ಆರ್ಡ್ರಲ್ಲಿ. ಇವಾಗ ಯಾರೂ ಆರ್ಡ್ರ್ ನಿಂತೋಗಿದೆ. ಆ ಇನ್ಸ್ಟಿಟ್ಯೂಟ್ಗಳಿರೋದು ಟೈಪಿಂಗ್ ಇನ್ಸ್ಟಿಟ್ಯೂಟ್ ಅಂತ.
ಅಂದ್ರೆ ಏನು LLB ಅವರು ಕಂಪಲ್ಸರಿ ಇತ್ತಾ ಅಥವಾ ಬೇರೆ?
ಯಾವುದೇ ಜಗತ್ತಲ್ಲಿ ಏನೇ ಕೆಲಸ ಮಾಡೋಕ್ಕಾದ್ರೂ ಟೈಪಿಂಗ್ ಗೊತ್ತಿರಬೇಕು ಅನ್ನೋ ಥರ ಇತ್ತಾಗ.
ಓಕೆ. ಹಾಂ ಹಾಂ.
ಹಾಂ, ನೀವೇನಾರು ಆಗಿ, ನೀವು ಸೈಂಟಿಸ್ಟ್ ಆಗಿ, ಡಾಕ್ಟ್ರಾಗಿ, ಇಂಜಿನಿಯರ್ ಆಗಿ, ಕ್ಲರ್ಕ್ ಆಗಿ, ಏನಾರು ಆಗಿ ಟೈಪಿಂಗ್ ಗೊತ್ತಿದ್ದರೆ you are independent.
ಯಾವುದೇ ಫೀಲ್ಡಿಗೆ ನೀವು ಹೋಗ್ಬೇಕು.
ನೀವು ಬೇಕಾದ್ರೆ ನೀವು ಮನೆಯಲ್ಲಿ ಟೈಪಿಂಗ್ ಮಿಷಿನ್ ಇಟ್ಕೊಂಡು ನೀವು ಮಾಡಿದ ಬೇಕಾದ್ರೆ ರಿಪೋರ್ಟ್ಗಳನ್ನು ರೆಡಿ ಮಾಡ್ಕೋಬೋದು ಅಂತ.
ಇವಾಗ ಹೇಗೆ ಕಂಪ್ಯೂಟರು ಎಲ್ರಿಗೂ ಮ್ಯಾಂಡೇಟ್ರಿ ಇದೆ ಆ ಥರ.
ಈಗ ಕಂಪ್ಯೂಟರ್ ಗೊತ್ತಾ, ಆಗ ಆ ಥರ ಇತ್ತು. ಸೊ ಹೋದೆ, ಅವ್ರ ಜೊತೆ ಅಸಿಸ್ಟೆಂಟಾಗಿ ಸೇರಿಕೊಂಡೆ. ನನಗೆ ಸ್ವಲ್ಪ ಸಿನಿಮಾ ರಂಗದಲ್ಲಿ ಆಸೆ ಇತ್ತು. ಬಟ್ ನಮ್ಮ ಅಪ್ಪ ಅಮ್ಮ ಬೇಡಪ್ಪ, ನಮಗೆಲ್ಲ ಅಲ್ಲ, 8 ಜನದ ಮನೆ ಇದು, ಎಲ್ಲರಿಗೂ ಮದುವೆ ಬೆಂಗಳೂರು ಬಂದಾಗಿತ್ತು, ಒಂದಿಬ್ಬರು ಅಕ್ಕಂದ್ರೆ ಮದುವೆನೂ ಆಗಿತ್ತು.
ಆಲ್ರೆಡಿ ಬೆಂಗಳೂರಿಗೆ. ಹ್ಮ್ ಹ್ಮ್.
ಹಾಗಾಗಿ ನೀನು ಲೈಫೆಲ್ಲ ಹಾಳು ಮಾಡ್ಕೊಂಬಿಡ್ಬೇಡ, ಕಡೆ ಹುಡುಗ ನೀನು, ಚೆನ್ನಾಗಿ ಸ್ವಂತ ಮನೆ ಇಲ್ಲ ಏನಿಲ್ಲ, ನಾವು ಬಾಡಿಗೆ ಮನೆಗಳೇ, ಬಾಡಿಗೆ ಮನೆ.
ಸ್ವಂತ ಮನೆ? ಓಕೆ. ಬಾಡಿಗೆ ಮನೆಯಲ್ಲೇ ಇದ್ದಿದ್ದು.
ಸೊ ನೀನು ಸ್ವಲ್ಪ ನೀನು ಸ್ವಂತ ಸಿನಿಮಾದಲ್ಲಿ ಹೋಗಿ ಏನಾದ್ರು ಫೇಲ್ ಆಗಿಬಿಟ್ರೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಆಗ್ತೀಯ. ಆಮೇಲೆ ಇನ್ನೊಂದು ದೊಡ್ಡ ಭಯ, ನೀ ಸಿನಿಮಾದಲ್ಲಿ ಫೇಲ್ ಆದರೆ ನಿಂಗೆ ಹುಡುಗಿ ಯಾರು ಕೊಡ್ತಾರೆ, ಯಾರೋ ನೀನು ಹೋಗಿ ಜೂನಿಯರ್ ಆರ್ಟಿಸ್ಟ್ ಮದುವೆ ಆಗಬೇಕಾಗಿ ಬರುತ್ತೆ ಹಂಗೆ ಅಂತ ನಮ್ಮ ಅಪ್ಪ ಅಮ್ಮ ಹೆದರ್ಸೋರು.
ಹ್ಮ್.
ನನಗೂ ಹೌದಲ್ಲ ಅಂದ್ಕೊಂಡು ನಾನು ಹೋಗ್ತಿದ್ದೆ. ಸೊ ಇವ್ರ ಹತ್ರ ಒಂದು 2 ತಿಂಗಳು ಕೆಲಸ ಮಾಡಿದೆ. ಒಂದು ದಿವಸ ಅವ್ರು ಹೇಗೆ ಅಂದರೆ ಸಂಜೆ 6:30 7 ಗಂಟೆ ಆದರೆ ಗುಂಡು ಹಾಕಕ್ಕೆ ಮೇಲೆ ಹೊಟ್ಟೋಗೋರು. ಯಾರು? Devadasu. He used to booze every day. ನಾವು ಕೆಳಗಡೆ ಟೈಪಿಂಗ್ ಮಾಡ್ತಾ ಕೂತಿರ್ಬೇಕು. ಒಂದು 8 ಗಂಟೆ ತನಕ ಕೂತಿರ್ತಿದ್ದೆ. ಆಮೇಲೆ ಹೇಳ್ಬಿಡೋರು, ಏ ಲಾಕ್ ಮಾಡ್ಕೊಂಡು ಕೀನ ಮೇಲಕ್ಕೆ ತಂದು ಹಿಂದ್ಗಡೆಯಿಂದ ಮೆಟ್ಲಿತ್ತು ಕಟ್ಬಿಟ್ಟು ಹೊಟ್ಟೋಗಿಂತ. ಒಂದು ದಿವಸ ಇದೇ ಥರ ಒಂದು 6:30 7 ಗಂಟೆಯಲ್ಲಿ ಟೈಪ್ ಮಾಡ್ತಾಯಿದ್ದೀನಿ. ಒಬ್ಬ ವ್ಯಕ್ತಿ ದರ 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 ಒಳಗಡೆ ಬಂದ. ಒಳಗಡೆ ಬಂದವನು, ಸರ್ ಎಲ್ಲಿದ್ದಾರೆ ದೇವದಾಸ್, ಎಲ್ಲಿದ್ದಾರೆ ದೇವದಾಸ್? ಅಪ್ಪ ಮೇಲಿದ್ದಾರೆ, ನಾನು ನೋಡ್ಬೇಕು ಅವ್ರನ್ನ. ಅವ್ರು ಯಾರನ್ನೂ ನೋಡಲ್ಲ, ಹೇಳ್ಬಿಟ್ಟಿದ್ದಾರೆ ಸ್ಟ್ರಿಕ್ಟಾಗಿ, ಅವ್ರು ಡ್ರಿಂಕ್ಸ್ ತೊಗೋತಿರ್ತಾರೆ, ಬಿಡಲ್ಲ ನಾವು. ಇಲ್ಲ ಸರ್ ತುಂಬ ಅರ್ಜೆಂಟ್ ಇದೆ, ನೋಡಲೇಬೇಕು ಸರ್, ನೋಡಲೇಬೇಕಂತಾನೆ. ಅವ್ನ ಕೈನಲ್ಲಿ ಒಂದು ಬ್ಯಾಗ್ ಇದೆ, ಅದೆಲ್ಲ ರಕ್ತ ಆಗಿದೆ ಏನೋ ಇದರಲ್ಲಿ. ಇನ್ನೊಂದು ಕೈಲಿ ಒಂದು ನ್ಯೂಸ್ ಪೇಪರ್ ಬಂಡ್ಲ್ ಇಟ್ಕೊಂಡಿದ್ದಾನೆ. It's an incident. ನಾನು ಹೇಳಿದಪ್ಪ, ಏನು ನಮ್ಗೆ ದಯವಿಟ್ಟು ನಮ್ಮ ಹತ್ರ ಏನೋ ಹೇಳಬೇಡಿ, ಅವ್ರು ನಾಳೆನೇ ಬನ್ನಿ. ಇಲ್ಲ ಸರ್, ನಾನು ಯಾರು ಗೊತ್ತಾ, ನಾಗಸಂದ್ರ ಮೇಯರ್ ತಮ್ಮ, ನಾಗಸಂದ್ರ ಕಾರ್ಪೊರೇಟರ್ ತಮ್ಮ.
ನಾಗಸಂದ್ರ ಅಂತ ಒಂದು ಏರಿಯಾ ಇದೆ ಜೈನ ಅಂತ.
ಹ್ಮ್ ಹ್ಮ್.
ಅದಕ್ಕೇನಪ್ಪ ಈಗ? ಇಲ್ಲ, ನನಗೂ ನನ್ನ ಅಪೋನೆಂಟ್ಗೂ ಜಗಳ ಆಯಿತು, ನಾನು ಅವರಿಗೆ ಕೈ ಕತ್ತರಿಸ್ಬಿಟ್ಟಿದ್ದೀನಿ, ಸ್ಪಾಟಲ್ಲೇ ಕೈ ಕತ್ತರಿಸೋಗಿದೆ ಒಂದು. ತಕ್ಷಣ ನಮ್ಗೆ ಯಾರೋ ಹೇಳಿದರು ತುಂಬ ಕಷ್ಟ ಇದೆ ಈ ಕೇಸು, ದೇವದಾಸ್ ಮಾತ್ರ ನಿಮ್ಗೆ ಗೆಲ್ಸೋಕ್ಕೆ ಸಾಧ್ಯ ಅಂತ.
ಹ್ಮ್.
ಅದಕ್ಕೆ ಇದ್ರಲ್ಲಿ 1 ಲಕ್ಷ ರೂಪಾಯಿ ಕ್ಯಾಶ್ ಇದೆ ಸರ್, ಇಲ್ಲಿ ನಾನು ಹೊಡೆದಿರೋ ಕತ್ತಿ ಇದೆ, ಎರಡನ್ನೂ ಅವ್ರ ಹತ್ರ ಹ್ಯಾಂಡ್ ಓವರ್ ಮಾಡಿ ನಾನು ಉಳಿಸ್ಕೋಬೇಕು, ದಯವಿಟ್ಟು ಕರೀರಿ ಸರ್ ಅವ್ರನ್ನ.
ಹ್ಮ್.
ನನಗೆ ಮೊದಲೇ ಈ ಥರದ್ದೆಲ್ಲ ಗೊತ್ತಿಲ್ಲ.
ಹ್ಮ್.
ಒಬ್ಬ ಕೈಯಲ್ಲಿ ಮಚ್ಚು ತೊಗೊಬೋದು, ಸಿನಿಮಾಗಳಲ್ಲಿ ಈಗಿನ ಕಾಲದಲ್ಲಿ ಉಪೇಂದ್ರ ತೋರಿಸ್ತಾನೆ, ಆಗ ಇವೆಲ್ಲ ಇಲ್ಲ.
ಹ್ಮ್ ಹ್ಮ್.
ಕೈಯಲ್ಲಿ ನೋಟ್ ಬೇರೆ ಇಟ್ಕೊಂಡಿದ್ದಾನೆ ಬಂಡಲ್ಲು. ಆಯಿತು ಮೇಲೆ ಹೋದೆ, ಸರ್ ಈ ಥರ ಯಾರೋ ಬಂದಿದ್ದಾರೆ ಸರ್ ಅನ್ನೋದು. ನಾನು ಹೇಳಿರಲಿಲ್ಲ ಯಾರನ್ನ ಬಿಡಬಾರ್ದು ಅಂತ. ಇಲ್ಲ ಸರ್, ಅದೇನೋ ಒಂದು ಕೈನಲ್ಲಿ ಮಚ್ಚು ಇನ್ನೊಂದು ಕೈನಲ್ಲಿ ದುಡ್ಡು ತಂದಿದ್ದಾನೆ ಹೇಳ್ತಿದ್ದಾನೆ ಅಂತ. ಅವರೇ ಬಂದರು, ಏನು ನಿನ್ನ ಕತೆ ಅಂದರು. ಬರ್ತಿದ್ದಂಗೆ ಸರ್ ಈ ಥರ ಏನು ತೋರಿಸು ಅಂದರು. ಬ್ಯಾಗಿಂದ ತೆಗಿತಾನೆ, ರಕ್ತ ಆಗಿರೋ ಮಚ್ಚಿದೆ ಇಡೋದ್ರೊಳಗಡೆ ನೀನು.
ಹ್ಮ್.
ಆಮೇಲೆ ದುಡ್ಡು ತೆಗೆದು ಹಿಂಗೆ ಓಪನ್ ಮಾಡಿ ಇಟ್ಟ, 1 ಲಕ್ಷ ರೂಪಾಯಿ ಪೇಮೆಂಟ್ ಇದೆ ಸರ್, ನೀವು ದಯವಿಟ್ಟು ತೊಗೊಂಡು ನಾನು ಉಳಿಸ್ಬೇಕು ಅಂದರು. ಈಗ ನಿನ್ನ ಹತ್ರ ಏಟ್ ತಿಂದವನು ಎಲ್ಲಿದ್ದಾನೆ ಸರ್? ಅವ್ನು ಬಹುಶಃ ಹಾಸ್ಪಿಟ್ಲಿಗೆ ಸೇರಿಸಿರ್ಬೇಕು ಇಷ್ಟೊತ್ತಿಗೆ ಅವ್ರ ಕಡೆಯವರು. ಎಷ್ಟೊತ್ತಲ್ಲಿ ಹೊಡೆದೆ ನೀನು? ಒಂದು 1 ಅವರ್ ಆಯ್ತು ಸರ್, ಅವ್ನು ಕೈ ಕತ್ತರಿಸಿದ್ರು. ಈ ಥರ ಕೋಳಿ ಜಗಳ ಎಲ್ಲ ನಾನು ತರಬೇಡ, ಕೈ ಕತ್ತರಿಸ್ದೆ ಕಾಲು ಕತ್ತರಿಸ್ದೆ ಅಂತ ನಾನು ನಿನ್ನನ್ನು ಉಳ್ಸೋಕ್ಕಾಗಲ್ಲ.
ಹ್ಮ್.
ಒಬ್ಬ ವ್ಯಕ್ತಿ ನಿನಗೆ ಇಷ್ಟ ಇಲ್ಲ ಅಂದರೆ ಕತ್ತರಿಸ್ಬಿಟ್ ಬಾ, ಅವ್ನು ಸಾಯ್ಬೇಕು, ಅವನು ಬದುಕಿರಬಾರ್ದು. ಹಾಗಿದ್ರೆ ಮಾತ್ರ ನಾನು ಕೇಸ್ ಗೆಲ್ಲಿಸ್ಬೋದು. ಹಿಂಗೆಲ್ಲ ಕೋಳಿ ಜಗಳ ಎಲ್ಲ ನಾನು ತರಬೇಡ, ತಗೋ ಮಚ್ಚು, ತಗೋ ದುಡ್ಡು, ಹೋಗ್ತಾ ಇರು ಅಂತ ಬೈದ್ಬಿಟ್ಟು ಅವನು, ಸಾರ್ ಏಯ್ ನೀನು ಯಾರು ಕೊಲ್ಲಕ್ಕೆ ಹೊರಟಿದ್ಯಾ ಆ ವ್ಯಕ್ತಿ ಬದುಕಿದಾನೆ, ನಾಳೆ ಕೋರ್ಟಲ್ಲಿ ಅವನೇ ಸಾಕ್ಷಿ ಹೇಳ್ತಾನೆ ಇವನೇ ನನ್ನ ಕೈ ಕತ್ತರಿಸಿದ್ದು ಅಂತ, ನಿನ್ನ ಹೆಂಗೆ ಸೇವ್ ಮಾಡೋದು ನಾನು? ನೀವು ಅವನನ್ನು ಮುಗಿಸ್ಬಿಟ್ಟಿದ್ರೆ ನನಗೆ ಯೋಚನೆ ಇಲ್ಲ, ಸಾಕ್ಷಿ ಹೇಳಕ್ಕೆ ಯಾರೂ ಇಲ್ಲ. ಕ್ರಿಮಿನಲ್ ಲಾಯರ್ಗಳ ಲೆವೆಲ್ ಇದು, ನಮಗೆ ಗೊತ್ತಿಲ್ಲ, ಆಗ ನಾವೆಲ್ಲ ಅಮಾಯಕ ಜನ. ಅವನು ಹೇಳಿ ಹೋಗ್ತಾ ಇರ್ತೀಯ ಇಲ್ವಾ, ಪೊಲೀಸ್ ಕಂಪ್ಲೇಂಟ್ ಮಾಡಲ್ಲ ಅಂದರು. ಆವಾಗ ಮಚ್ಚನ್ನು ತೊಗೊಂಡು ಹೊರಟೋದ. ನನಗೆ ಆ ಸೀನು ತುಂಬ ವಿಚಿತ್ರವಾಗಿ ಕಾಣಿಸ್ತು. ಬಟ್ ಅದು ಅವನ ದೃಷ್ಟಿಲಿ ಸರಿ, ಒಬ್ಬ ಲಾಯರ್ ದೃಷ್ಟಿನಲ್ಲಿ it's A reason. ಅವನು ಹೇಳ್ತಾನೆ, ಹೌದು ನೀನು ಯಾರನ್ನು ಕೊಲ್ಲಬೇಕು ಅಂತಿದ್ಯಾ, ಅವ್ನು ಅರ್ಧಂಬರ್ಧಕ್ಕೊಂದು ಬಂದಿದ್ಯಾ, ನಾಳೆ ಕೋರ್ಟಲ್ಲಿ ವಿಚಾರಣೆ ಆದಾಗ ಅವನೇ ಬರ್ತಾನೆ ಸಾಕ್ಷಿಗೆ, ಸರ್ ಇವನೇ ನಂಗೆ ಹೊಡೆದಿದ್ದು ಅಂತ, ಹಿಂಗೆ ನಿನ್ನ ಉಳಿಸೋದು?
ಹ್ಮ್. ಕರೆಕ್ಟ್. ಅವರು.
Really if you want to finish somebody, don't ಕೋಳಿ ಜಗಳ ಎಲ್ಲ ಮಾಡ್ತಾರೆ ಬೇಡ, ಮುಗಿಸ್ಬಿಟ್ಟು ಬಾ, ನಿನ್ನ ಕೇಸ್ ತೊಗೋತೀನಿ, ಗೆಲ್ಲಿಸ್ತೀನಿ. ಅವ್ನು ಕತ್ತು ಕತ್ತರಿಸಿ ಬಂದಿದ್ರೆ ನಿನ್ನ ಕೇಸ್ ತೊಗೋತಿದ್ದೆ ನಾನು, ನೀ ಕೈ ಕತ್ತರಿಸ್ಬಿಟ್ಟು ನನಗೆ ನನ್ನ ರೆಪ್ಯುಟೇಷನ್ ಹಾಳಾಗುತ್ತೆ, ಸೋತೋಗ್ತೀನಿ ನಾನು, ಹೋಗುಂದ್ರು. ಇದು ನೋಡಿ ನನಗೆ ಏನು ಇಷ್ಟು ಕೆಟ್ಟ ಫೀಲ್ಡಿಗೆ ಬಂದಿದ್ದೇನೆ ನಾನು.
ಹ್ಮ್.
ಆಮೇಲೆ ಅಂಥವ್ರ ಜೊತೆ ಇದ್ರೇ ದುಡ್ಡು ಸಿಗೋದು.
ಹ್ಮ್.
ಪಾಪ ಒಳ್ಳೆ ಲಾಯರ್ಗಳ ಹತ್ರ ಯಾರು ದುಡ್ಡು ಕೊಡ್ತಾರೆ? ಈ ಥರ ಕ್ರಿಮಿನಲ್ ಲಾಯರ್ಗಳ ಹತ್ರನೇ. ನಮ್ಮ ತಾಯಿಗೆ ಈ ಸೀನ್ ಬಂದು ಹೇಳಿದೆ, ಅಮ್ಮ ದೇವರನ್ನೇ ನಂಗೆ ಇಷ್ಟ ಆಗ್ತಿಲ್ಲಮ್ಮ, ನಾನು ಅವ್ರ ಹತ್ರ ಇನ್ನೊಂದು 2-3 ತಿಂಗಳಲ್ಲ, ಇನ್ನೊಂದು ವರ್ಷ ಕೆಲಸ ಮಾಡಿದ್ರೆ ನಾನು ಇನ್ನೊಬ್ಬ ಮಿನಿ ದೇವದಾಸ್ ಆಗಿರ್ತೀನಿ, ನನ್ನ ಕಾನ್ಸೆಪ್ಟು ಹಂಗೆ ಇರುತ್ತೆ, ಗುರುವಿಂದ ಅದನ್ನೇ ತಾನೇ ಕಲಿತೀವಿ.
ಹ್ಮ್. ಹ್ಮ್. ಹೌದು.
ನಂಗೆ ಯಾಕೋ ಧೈರ್ಯ ಬರ್ತಿಲ್ಲಮ್ಮ, ದಯವಿಟ್ಟು ನಂಗೆ ಪರ್ಮಿಷನ್ ಕೊಡಿಮ್ಮ, ನಾನು ಸಿನಿಮಾಗೆ ಹೋಗ್ತೀನಿ ಅಂದೆ.
ಹ್ಮ್.
ಅವ್ರು ಬಂದಮೇಲೆ ನಮ್ಮಪ್ಪನ ಹತ್ರ ಡಿಸ್ಕಸ್ ಮಾಡೋರು ನಮ್ಮಮ್ಮ.
ಹ್ಮ್.
ಈ ಇನ್ಸಿಡೆಂಟೆಲ್ಲ ಹೇಳಿದೆ.
ಹ್ಮ್.
ಅದೇನು ಅನ್ನಿಸ್ತು ಏನೋ ನಮ್ಮಪ್ಪಂಗೆ.